ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನಿವತ್ತು ಇಪ್ಪತ್ತೇಳನೇ ತಾರೀಕು ಶನಿವಾರ ಸಂಜೆ ಐದು ಗಂಟೆ ಆಗಿದೆ. ನಾನೀಗ ಮೂವತ್ತನೇ ತಾರೀಕು ವೈಕುಂಠ ಏಕಾದಶಿ, ಇಪ್ಪತ್ತಾರನೇ ವರ್ಷದ ವೈಕುಂಠ ಏಕಾದಶಿ ಶ್ರೀ ಚೆನ್ನಕೇಶ್ವರ ದೇವಸ್ಥಾನದ್ದು ರೆಡಿ ಆಗ್ತಾ ಇರೋದ್ರನ್ನ ಏನೇನೆಲ್ಲ ಯಾವ ಥರ ಡಿಸೈನ್ ಬರ್ತದೆ ಮುಂದೆ ನೋಡಿ, ಫಿನಿಶಿಂಗ್ ಆದಮೇಲೆ ನೋಡಿಸ್ತೀನಿ. ಈಗ ಸದ್ಯಕ್ಕೆ ಏನು ಮಾಡ್ತಾ ಇದ್ದಾರೆ, ಏನು ನಡೀತದೆ ವರ್ಕು ಮೂರು ದಿನ ಮುಂದೆ ಅಂತ ನೋಡೋಣ ಬನ್ನಿ. ನಾನೀಗ ಬಂದಿರೋಂಥದ್ದು ತಳಿ ಮುಖ್ಯ ರಸ್ತೆ, ಆನೇಕಲ್ ಟೌನ್, ಶ್ರೀ ಚೆನ್ನಕೇಶ್ವರ ದೇವಸ್ಥಾನ. ಬನ್ನಿ, ಒಳಗಡೆ ಹೋಗಿ ನೋಡ್ತಾ ಬರೋಣ. ಹೀಗೆ ಬಂದರೆ ನೋಡಿ, ಮೈನ್ ಎಂಟ್ರೆನ್ಸ್ ಬರ್ತಾ ಈ ಥರ ಈ ನಾನು ನಿಂತಿರೋ ಜಾಗದಲ್ಲಿ ಇದು ಎಡಭಾಗ, ಇದು ಬಂದು ಬಲಭಾಗ. ನೋಡಿ, ಈ ಸೈಡು ಸಾರ್ವಜನಿಕರಿಗೆ ಕ್ಯೂ ಬರುತ್ತೆ, ಈ ಸೈಡು ವಿ ಐ ಪಿಗಳಿಗೆ ಬರುತ್ತೆ, ಸ್ಪೆಷಲ್ ದರ್ಶನ ಬರೋಂಥದ್ದು. ನೋಡಿ, ಹೀಗೆ ಬಂದರೆ ಇದರಲ್ಲಿ ಸೆಂಟ್ರ್ ಮಾಡಿ ಡಬಲ್ ಲೈನ್ ಮಾಡಿರ್ತಾರೆ. ಹಾಗೆ ತೋರಿಸ್ತಾ ಬರ್ತೀನಿ ಬನ್ನಿ. ನೋಡಿ ಯಾವ ಥರ ನಡೀತಾ ಇದೆ ಅಂದರೆ ಸ್ನೇಹಿತರೆ, ಚೆನ್ನಕೇಶ್ವರ ದೇವಸ್ಥಾನದ ಆವರಣದಲ್ಲಿ ಇರುವಂಥ ಕಲ್ಯಾಣಿ ಇದು. ಚಿಕ್ಕದಾಗಿದ್ರೂ ತುಂಬ ಸುಂದರವಾಗಿದೆ. ಈ ಒಂದು ಕಲ್ಯಾಣಿನ ತುಂಬ ಸುಂದರವಾಗಿ ಅಲಂಕಾರ ಮಾಡಿ ಲೈಟಿಂಗ್ಸ್ ವ್ಯವಸ್ಥೆ ಮತ್ತು ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಈ ವೈಕುಂಠ ಏಕಾದಶಿ ಈ ಒಂದು ಕಲ್ಯಾಣಿನೂ ಸಹ ತೋರಿಸ್ತೀನಿ. ಇದು ರಾಜಗೋಪುರ ಇದು. ನೋಡಿ ಸ್ನೇಹಿತರೆ, ಒಂದು ವರ್ಷಕ್ಕಿಂತ ಒಂದು ವರ್ಷ ವಿಭಿನ್ನವಾಗಿರುತ್ತದೆ. ಪ್ರತಿ ವರ್ಷ ಒಂದೇ ಥರ ಮಾಡೋದಿಲ್ಲ, ತುಂಬ ಸೆಟ್ಟು ಚೆನ್ನಾಗಿರುತ್ತೆ. ನೋಡಿ, ಒಂದು ಯಾವ ಥರ ಬರುತ್ತೆ ಏನೋ ಗೊತ್ತಿಲ್ಲ, ಎಲ್ಲ ಫಿನಿಶಿಂಗ್ ಆದಮೇಲೆ ನೋಡ್ತೀನಿ. ಆಲ್ರೆಡಿ ವರ್ಕ್ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಲೆಫ್ಟ್ ತೊಗೊಂಡ್ರೆ ಹಿಂಗೆ ಹೋಗೋದು. ಇದೆಲ್ಲ ಕ್ಯೂ, ಡಬಲ್ ಕ್ಯೂ ಬರುತ್ತೆ, ಲೆಫ್ಟು ರೈಟು ಎರಡು ಸೈಡ್ ಬರುತ್ತೆ ಇಲ್ಲಿ. ಇದು ಬಂದರೆ ಈ ಕ್ಯೂವಲ್ಲೇ ಬಂದರೆ ಸಾರ್ವಜನಿಕರಿಗೆ ಈ ಆಂಜನೇಯ ಸ್ವಾಮಿ ದೇವಸ್ಥಾನ ದರ್ಶನ ಮಾಡಿಕೊಂಡು ಹೋಗ್ಬೋದು.
ದರ್ಶನ ಮಾಡಿಕೊಂಡು ನೋಡಿ ಈ ಥರ ಹೋಗ್ಬೋದು, ಹಿಂಗೆ ಹೋಗ್ಬೋದು, ಈ ಥರ ಹೋಗ್ಬೋದು ಇಲ್ಲಿ ಸಾರ್ವಜನಿಕರಿಗೆ. ಅದು ರೌಂಡ್ ಹಾಕ್ಕೊಂಡು ಅಲ್ಲಿ ಬರ್ತಾರೆ, ಹಿಂಗೆ ಬಂದು ಆ ಮೆಟ್ಲ ಹತ್ತಿರ ಹತ್ತಿ ಬರ್ತಾರೆ. ಇದು ಬಂದು ರೈಟ್ ಸೈಡ್ಗೆ ಇಲ್ಲಿ ವಿ ಐ ಪಿ ದರ್ಶನ, ಸ್ಪೆಷಲ್ ದರ್ಶನ ಈ ಕಡೆ ಹೋಗ್ತಾರೆ ನೋಡಿ ಈ ಥರ. ಹಾಗೆ ದೇವಸ್ಥಾನ ಸುತ್ತ ಏನೆಲ್ಲ ಬರ್ತದೆ ಈ ಸಲ ನೋಡೋಣ ಬನ್ನಿ. ತುಂಬ ಸೆಟ್ಗಳು ಚೇಂಜಸ್ ಇದೆ, ನೋಡೋಣ ಯಾವ ಥರ ಚೇಂಜಸ್ ಬರುತ್ತಾ ನೋಡಿ. ನೋಡೋಕೆ ಈ ಥರ ಸಿಗುತ್ತೆ. ದೇವಸ್ಥಾನ ಸುತ್ತ ಗ್ರೀನರಿ ತುಂಬ ಚೆನ್ನಾಗಿರುತ್ತೆ ವಾತಾವರಣ. ಒಂದು ಫ್ಯಾಮ್ಲಿ ಬಂದು ಪ್ರಶಾಂತವಾಗಿ ಕುತ್ಕೊಂಡು ನೆಮ್ಮದಿ ಹೋಗಿ ಬರೋದು. ಇಲ್ಲೊಂದು ಕಾರ್ಯಕ್ರಮ ಏನೋ ಆಯೋಜನೆ ಮಾಡೋ ರೀತಿ ಇದೆ ನೋಡಿ. ಒಂದು ಸ್ಟೇಜ್ ಹಾಕಿ ಸಾರ್ವಜನಿಕರು ಕುತ್ಕೊಳ್ಳೋದಕ್ಕೆ ಒಂದು ಸ್ಥಳಾವಕಾಶ ಮಾಡಿದ್ದಾರೆ. ಸ್ಟೇರ್ಸ್ ಇದೆ ನೋಡಿ. ಇದು ಗರ್ಭದ ಗುಡಿ ಇದೆ, ರಾಜಗೋಪುರ. ಹಾಂ, ಗರ್ಭದ ಗುಡಿದ್ದು ಗೋಪುರ ಇದು, ರಾಜಗೋಪುರ ಅಲ್ಲ. ಆ ರಾಜಗೋಪುರ ಫ್ರಂಟಿಗಿದೆ. ಈ ಥರ ನೋಡೋಕೆ ಸಿಗುತ್ತೆ. ಆವತ್ತಿನ ಕಾರ್ಯಕ್ರಮದಲ್ಲಿ ಒಂದು ಸ್ಟೇಜ್ ಹಾಕಿ ಸಾರ್ವಜನಿಕರು ಕುಳಿತುಕೊಳ್ಳೋದಕ್ಕೆ ಒಂದು ಆಸನದ ವ್ಯವಸ್ಥೆ ಮಾಡಿದ್ದಾರೆ. ಈ ಒಂದು ಸ್ಟೇಜಲ್ಲಿ ಏನೆಲ್ಲ ಕಾರ್ಯಕ್ರಮ ಬರ್ತದೆ ಮೂವತ್ತನೇ ತಾರೀಕು ನಿಮಗೆ ನೋಡಿಸಲು ಪ್ರಯತ್ನ ಮಾಡ್ತೀನಿ ನೋಡಿ. ಈ ಥರ ಒಂದು ಸ್ಟೇಜ್ ಹಾಕ್ತಾ ಇದ್ದಾರೆ. ಏನು ಕಾರ್ಯಕ್ರಮ ಇರುತ್ತೆ ಏನು ಎತ್ತ ಅಂದ್ಬಿಟ್ಟು ನೆಕ್ಸ್ಟ್ ನೋಡಿಸ್ತೀನಿ ನೋಡಿ. ಇಲ್ಲಿ ಒಂದು ನೂರು ನೂರೈವತ್ತು ಜನ ಕುತ್ಕೊಳ್ಳೋದಕ್ಕೆ ಒಂದು ಆಸನದ ವ್ಯವಸ್ಥೆ ಮಾಡಿದ್ದಾರೆ. ಈ ಥರ ಇದೆ. ಈ ದೇವಸ್ಥಾನದ ವಿಶೇಷ ಏನು ಅಂದರೆ, ದೇವಸ್ಥಾನ ಸುತ್ತ ಕಾಂಪೌಂಡ್ ಸುತ್ತ ಗ್ರೀನರಿ, ಒಂದು ಪರಿಸರ ಪ್ರೇಮಿ ದೇವಸ್ಥಾನ ಅಂತ ಹೇಳೋದು ತಪ್ಪಾಗಲಾರದು ನೋಡಿ. ಈ ಥರ ಸಿಗುತ್ತೆ ನೋಡೋಕ್ಕೆ. ವರ್ಷದಿಂದ ವರ್ಷಕ್ಕೆ ಪ್ರತಿ ವರ್ಷ ಸಹ ಸೆಟ್ಟು ಚೇಂಜಸ್ ಇರುತ್ತೆ, ಒಂದೇ ರೀತಿ ಯಾವತ್ತೂ ಮಾಡಲಿಲ್ಲ. ಹಾಗೆ ಈ ವರ್ಷ ಸಹ ತುಂಬ ವಿಭಿನ್ನವಾಗಿದೆ ಸೆಟ್ಟು. ಇದು ಮೇಕಿಂಗ್ ಇದು ಇದೆಲ್ಲ ಫಿನಿಶಿಂಗ್ ಆದಮೇಲೆ ನಿಮಗೆ ನೋಡಿಸ್ತೀನಿ ನೋಡಿ. ಇಲ್ಲೊಂದು ಮಂಟಪ ಬರುತ್ತೆ, ತುಂಬ ಚೆನ್ನಾಗಿದೆ ಇದು. ಹೀಗೆ ನೋಡ್ತಾ ಇದ್ದರೆ ಒಂಥರ ಕಾಣುತ್ತೆ. ತುಂಬ ಎಲ್ಲ ಫಿನಿಶಿಂಗ್ ಆದಮೇಲೆ ನಿಮಗೆ ತೋರಿಸ್ತೀನಿ. ತುಂಬ ಜನ ಈ ಒಂದು ಸೆಟ್ಗಳಿಂದ ತುಂಬ ಜನ ಶ್ರಮ ಇದೆ. ಹತ್ತರಿಂದ ಹದಿನೈದು ಜನ ವರ್ಕ್ ಮಾಡ್ತಾರೆ ಇಲ್ಲಿ. ನಮಗೆ ಸುಂದರವಾಗಿ ಕಾಣಲು ತುಂಬ ಶ್ರಮಪಟ್ಟು ಇಲ್ಲಿ ಕೆಲಸ ಮಾಡ್ತಾರೆ. ನೋಡಿ ಎಷ್ಟು ಥರ ಮ್ಯಾಟ್ ಇದೆ, ಏನೆಲ್ಲ ಟೇಬಲ್ಸು ನೋಡಿ, ಇದೆಲ್ಲ ಮ್ಯಾಟು ತುಂಬ ಕ್ಲೀನಿಂಗು ಚೆನ್ನಾಗಿದೆ. ಈ ದೇವಸ್ಥಾನ ಹಾಕೋದ್ರಿಂದ ನೋಡಿ ಎಷ್ಟು ಫಿನಿಶಿಂಗ್ ಎಷ್ಟು ಚೆನ್ನಾಗಿದೆ ಅಂದರೆ ನೀಟಾಗಿದೆ. ಒಳ್ಳೆ ಮ್ಯಾಟ್ಗಳು ಹಾಕಿದ್ದಾರೆ. ಈ ಮಂಟಪ ನೋಡಲು ತುಂಬ ಚೆನ್ನಾಗಿದೆ. ನೋಡಿ, ಈಗ ನೋಡಿಸ್ತೀನಿ. ಇಲ್ಲಿ ವೈಕುಂಠನೇ ಕಾಣಿಸೋ ರೀತಿಯೇ ಒಂದು ಮಂಟಪ ನಿರ್ಮಾಣ ಮಾಡ್ತಾ ಇದ್ದಾರೆ. ತುಂಬ ಸುಂದರವಾಗಿದೆ ನೋಡಿ. ಈ ಒಂದು ವೈಕುಂಠ ಏಕಾದಶಿಗೆ ನಮಗೆ ಪ್ರತಿ ವರ್ಷವೂ ಸುಂದರವಾಗಿ ಕಾಣಲು ತುಂಬ ಜನದ ಪರಿಶ್ರಮ ಇದೆ. ಹದಿನೈದರಿಂದ ಇಪ್ಪತ್ತು ಜನ ಶ್ರಮಪಟ್ಟು ಇಲ್ಲಿ ಕೆಲಸ ಮಾಡಿ ನಿರ್ಮಾಣ ಮಾಡಿದರೆ ನಮಗೆ ಅಷ್ಟು ಸುಂದರವಾಗಿ ಕಾಣಲು ಸಾಧ್ಯ. ಅದೇ ರೀತಿ ಈ ವರ್ಷ ಸಹ ತುಂಬ ಸುಂದರವಾಗಿರುವಂಥ ಸೆಟ್ ಬರ್ತಾಯಿದೆ, ನನಗೆ ತುಂಬ ಭರವಸೆ ಇದೆ. ಹಾಗಾಗಿ ಈ ಒಂದು ಸೆಟ್ಟು ಫಿನಿಶಿಂಗ್ ಆದಮೇಲೆ ನಿಮ್ಗೆ ತೋರಿಸ್ತೀನಿ. ಈ ಒಂದು ಸೆಟ್ಟಿನ ಪರಿಶ್ರಮ ಎಷ್ಟು ಜನ ಇದ್ದಾರೆ ಅಂತಂದರೆ ನೋಡಿ, ನೀವೇ ನೋಡ್ಬೋದು. ಹದಿನೈದರಿಂದ ಇಪ್ಪತ್ತು ಜನ ಪರಿಶ್ರಮ ಪಡ್ತಾರೆ. ನಮಗೆ ಫೈನಲ್ಲಾಗಿ ತುಂಬ ಚೆನ್ನಾಗಿ ಸುಂದರವಾಗಿ ಕಾಣಲು ಕಾರಣ ಇಲ್ಲಿನ ಈ ಒಂದು ಸೆಟ್ಟೆಲ್ಲ ಕೆಲಸ ಮಾಡೋ ಅಂಥವ್ರು ಪರಿಶ್ರಮ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡಿ. ನನ್ನ ಹೋದ ವರ್ಷ ಯಾರೆಲ್ಲ ನೋಡಿದ್ದೀರಾ ವಿಡಿಯೋ, ಆ ವಿಡಿಯೋದಲ್ಲಿ ಒಂಥರ ಸೆಟ್ ಇರುತ್ತೆ. ಅದರ ತದನಂತರ ಈ ವರ್ಷ ಬರೋದನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಈ ವರ್ಷ ಬೇರೆ ಥರ, ಪ್ರತಿ ವರ್ಷ ಬೇರೆ ಬೇರೆ ಥರನೇ ಮಾಡ್ತಾರೆ. ಎಲ್ಲ ಸೆಟ್ಟೆಲ್ಲ ಕ್ಲಿಯರ್ ಆದಮೇಲೆ ನಿಮಗೆ ತೋರಿಸ್ತೀನಿ. ಮೂವತ್ತನೇ ತಾರೀಕು ಮಂಗಳವಾರದಂದು ವೈಕುಂಠ ಏಕಾದಶಿ ವಿಶೇಷವಾಗಿ ಕಾರ್ಯಕ್ರಮ ಇರೋದರಿಂದ ದಯವಿಟ್ಟು ಪ್ರತಿಯೊಬ್ಬರೂ ಸಹ ಈ ಒಂದು ಕಾರ್ಯಕ್ರಮವನ್ನು ನೋಡಲು ಬರಬೇಕಾಗಿ ಈ ವಿಡಿಯೋ ಮುಖಾಂತರ ಕೇಳಿಕೊಳ್ತೀನಿ.